ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ನೂರಾರು ವರ್ಷಗಳ ಇತಿಹಾಸ ಇರುವಂತಹ ಹಾಸನಾಂಬೆ ದೇವಿಯ ದೇಗುಲದ ಗರ್ಭಗುಡಿಯ ಬಾಗಿಲು ತೆರೆದಿದೆ. ಅನೇಕ ಭಕ್ತರು ಈಗಾಗಲೇ ದರ್ಶನವನ್ನ ಮಾಡ್ತಾ ಇದ್ದಾರೆ, ದೇವಿಯ ಆಶೀರ್ವಾದವನ್ನ ಪಡೆದುಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ದೇವಿಯ ಮಹಿಮೆ ಬಗ್ಗೆ, ಆ ದೇವಸ್ಥಾನದಲ್ಲಾಗುವಂಥ ಒಂದಷ್ಟು ಪವಾಡಗಳ ಬಗ್ಗೆ, ಹಾಗೆ ಹಾಸನಾಂಬೆ ದೇವಿಯ ಇತಿಹಾಸದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀವಿ. ಕೊನೆ ತನಕ ವಿಡಿಯೋ ನೋಡಿ. ಹಾಗೆ ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Shakti Devate ಯಾಗಿರೋ ಹಾಸನಾಂಬೆಯ ದರ್ಶನವನ್ನ ಪಡೆಯೋದಕ್ಕೆ ಭಕ್ತಾದಿಗಳು ರಾಜ್ಯ ಹೊರರಾಜ್ಯಗಳಿಂದಲೂ ಕೂಡ Hassan ಕ್ಕೆ ಬರ್ತಾರೆ. ಈ ಹಿಂದೆ Hassan ಕ್ಕೆ ಸಿಂಹಾಸನಪುರ ಅನ್ನೋ ಹೆಸರಿತ್ತು. ಕಾಲಾನಂತರದಲ್ಲಿ Hassan ಅಂತ ಬದಲಾಯಿತು. ಹಾಸನಾಂಬೆಯಿಂದಲೇ Hassan ಕ್ಕೆ ಈ ಹೆಸರು ಬಂದಿದೆ ಅಂತಾನೂ ಕೆಲವರು ಹೇಳ್ತಾರೆ. ಈ ಹಾಸನಾಂಬೆ ತಾಯಿ ವರ್ಷಕ್ಕೊಮ್ಮೆ ದೀಪಾವಳಿ ಸಂದರ್ಭದಲ್ಲಿ ವಿಸ್ಮಯಕಾರಿಯಾಗಿ ಭಕ್ತರಿಗೆ ದರ್ಶನ ನೀಡ್ತಾಳೆ. ವರ್ಷಕ್ಕೊಂದ್ಸಲ ತೆರೆಯೋ ಕೆಲವೇ ಕೆಲವು ದೇವಾಲಯಗಳಲ್ಲಿ ನಮ್ಮ ಕರ್ನಾಟಕದ Hassan ಜಿಲ್ಲೆಯ ಹಾಸನಾಂಬ ದೇವಾಲಯ ಕೂಡ ಒಂದು. ಈ ದೇವಸ್ಥಾನದಲ್ಲಿ ದುರ್ಗಾ ಅವತಾರವಾದ ಹಾಸನಾಂಬೆ ದೇವಿ ನೆಲೆಸಿದ್ದಾಳೆ. ಈಕೆ ಅದೆಷ್ಟು ಮಹಿಮಾನ್ವಿತಳು ಅಂದ್ರೆ ಈಕೆಯ ದರ್ಶನ ಮಾಡೋದಕ್ಕೆ, ಆಶೀರ್ವಾದವನ್ನ ಪಡೆಯೋದಕ್ಕೆ ನಮ್ಮ ರಾಜ್ಯ ಮಾತ್ರ ಅಲ್ಲ, ಹೊರ ರಾಜ್ಯಗಳಿಂದಲೂ ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಈ ಐತಿಹಾಸಿಕ ದೇವಸ್ಥಾನವಾದ ಹಾಸನಾಂಬ ದೇವಿ ದೇವಸ್ಥಾನದ ಬಾಗಿಲನ್ನ ಆಶ್ವಯುಜ ಮಾಸದ ಹುಣ್ಣಿಮೆ ನಂತರ ಬರೋ ಗುರುವಾರ ತೆರೆದು ಬಲಿಪಾಡ್ಯಮಿಯ ದಿನ ಮುಚ್ಚಲಾಗುತ್ತೆ. ಇಲ್ಲಿನ ಪವಾಡ ಏನಂತಂದ್ರೆ ಬಹುತೇಕ ಎಲ್ರಿಗೂ ಗೊತ್ತೇ ಇದೆ. ಹಿಂದಿನ ವರ್ಷದಲ್ಲಿ ದೇವಿಗೆ ಇಟ್ಟಂತ ಹೂವುಗಳು ತಾಜಾ ಆಗಿ ಹಾಗೆ ಇರುತ್ತೆ. ಹಾಗೆ ಹಿಂದಿನ ವರ್ಷದಲ್ಲಿ ಹಚ್ಚಿದ ನಂದಾ ದೀಪ ಆರದೆ ಉರಿತಾನೇ ಇರುತ್ತೆ. ಈ ಕೌತುಕವನ್ನೇ ನೋಡೋದಕ್ಕೆ ಸಾವಿರಾರು ಭಕ್ತರು, ಲಕ್ಷಾಂತರ ಭಕ್ತರು, ಸಾವಿರಾರು ಮಾತ್ರ ಅಲ್ಲ ಲಕ್ಷಾಂತರ ಭಕ್ತರು ಇಲ್ಲಿಗೆ ಬರೋದು. ಇನ್ನು ವಿಶೇಷವಾದ ಸಂಗತಿ ಏನಂತಂದ್ರೆ, ಮೊದಲೇ ಹೇಳ್ದೆ, ಒಂದು ವರ್ಷದ ನಂತರ ಅಂದ್ರೆ ಮುಂದಿನ ದೀಪಾವಳಿಯ ಅವಧಿಯಲ್ಲಿ ಗರ್ಭಗುಡಿಯ ಬಾಗಿಲು ತೆರೆದಾಗ ತುಪ್ಪದ ದೀಪ ಇನ್ನು ಉರಿತಾನೇ ಇರುತ್ತೆ. ಹಾಗೆ ಅಲ್ಲಿಟ್ಟಂತ ಹೂವುಗಳು ಬಾಡಿರೋದಿಲ್ಲ, ಜೊತೆಗೆ ಆ ಸುಗಂಧದ ಘಮ ಕೂಡ ಹಾಗೆ ಬರ್ತಾ ಇರುತ್ತೆ, ಅಷ್ಟು ತಾಜಾವಾಗಿರುತ್ತೆ. ಪ್ರಸಾದ ಕೂಡ ಕೆಟ್ಟಿರೋದಿಲ್ಲ. ಇದು ಭಕ್ತರಿಗೆ ಅಸಾಧಾರಣ ಅನ್ಸುತ್ತೆ, ಜೊತೆಗೆ ಅದ್ಭುತ ದೃಶ್ಯ ಅಂತ ಕೂಡ ಅನ್ಸುತ್ತೆ. ಹೀಗಾಗಿನೇ ಈಕೆಯ ದರ್ಶನವನ್ನ ಮಾಡಿ ಪಾವನರಾಗೋಣ, ಆಶೀರ್ವಾದವನ್ನ ಪಡೆಯೋಣ ಅಂತ ಅಷ್ಟೊಂದು ಸಂಖ್ಯೆಯಲ್ಲಿ ಭಕ್ತರು ಬರೋದು. ಇದು ಹಾಸನಾಂಬೆ ದೇಗುಲದ ಪವಾಡ. ಈ ಹಾಸನಾಂಬ ದೇಗುಲದ ಇತಿಹಾಸದ ಬಗ್ಗೆ ಒಂದಷ್ಟು ಹೇಳೋದಾದ್ರೆ, ಆ, ಪೌರಾಣಿಕ ಕಥೆಗಳ ಜೊತೆಗೆ ಬೇರೆ ಬೇರೆ ಕಥೆಗಳು ಕೂಡ ಇದೆ. ಹನ್ನೆರಡನೇ ಶತಮಾನದಲ್ಲಿ Hassan ದ ಚನ್ನಪಟ್ಟಣದ ಪಾಳೆಯಗಾರ ಕೃಷ್ಣಪ್ಪ ನಾಯಕ ಕಾರ್ಯನಿಮಿತ್ತ ಪ್ರಯಾಣಕ್ಕೆ ಅಂತ ಹೊರಟಾಗ ಮೊಲವೊಂದು ಅಡ್ಡ ಬರುತ್ತಂತೆ. ಆಗ ಅದನ್ನ ಅಪಶಕುನ ಅಂತ ಭಾವಿಸ್ತಾರೆ. ಈ ವೇಳೆ ಪ್ರತ್ಯಕ್ಷಳಾದ ಆದಿಶಕ್ತಿ ಸ್ವರೂಪಿಣಿ ಈ ಸ್ಥಳದಲ್ಲಿ ದೇಗುಲವನ್ನ ಕಟ್ಟು, ನಾನು ಹಾಸನಾಂಬೆ ಅಂತ ಹೆಸರಾಗಿ ಇಲ್ಲಿ ನೆಲೆಸ್ತೀನಿ ಅಂತ ಹೇಳಿದ್ಲಂತೆ.
ಇದು ಕುದುರೆಗುಂಡಿಯಲ್ಲಿ ಇರುವಂತಹ ಕ್ರಿಸ್ತಶಕ ನೂರ ಹದಿನಾಲ್ಕರ ವೀರಗಲ್ಲಿನ ಶಾಸನದ ಪ್ರಕಾರ ಇರುವಂತಹ ಒಂದು ಕತೆ. ಇನ್ನು ಪುರಾಣಗಳ ಪ್ರಕಾರ ಅಂಧಕಾಸುರ ಅನ್ನೋ ರಾಕ್ಷಸ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡ್ತಾನೆ. ಬ್ರಹ್ಮ ಪ್ರತ್ಯಕ್ಷನಾದಾಗ ಬ್ರಹ್ಮ ಆತನಿಗೆ ಅಮರತ್ವದ ವರವನ್ನ ಕೊಡ್ತಾರಂತೆ. ಆ ವರದ ಕಾರಣದಿಂದ ಜಗತ್ತಿನಲ್ಲಿ ಅವ್ಯವಸ್ಥೆಯನ್ನ ಉಂಟು ಮಾಡೋದಕ್ಕೆ ಆತ ಶುರು ಮಾಡ್ತಾನೆ. ಇದನ್ನ ತಿಳಿದಂತಹ ಶಿವ ಯೋಗೇಶ್ವರಿ ಅನ್ನೋ ಶಕ್ತಿಯನ್ನ ಸೃಷ್ಟಿ ಮಾಡ್ತಾನೆ. ಆ ಶಕ್ತಿ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ ರೂಪವನ್ನ ತಾಳೋ ಮೂಲಕ ರಾಕ್ಷಸನನ್ನ ನಾಶಪಡಿಸ್ತಾಳೆ. ನಂತರ ಸಪ್ತ ಮಾತೃಕೆಯರು ಕಾಶಿಗೆ ಹೋಗೋ ಪ್ರಯತ್ನದಲ್ಲಿ ಈ ಹಾಸನವನ್ನ ತಲುಪ್ತಾರೆ. ಈ ಸ್ಥಳವನ್ನ ಮೆಚ್ಚಿದ ಮಹೇಶ್ವರಿ, ವೈಷ್ಣವಿ ಮತ್ತು ಕೌಮಾರಿ ಈ ದೇವಾಲಯವಿರೋ ಪ್ರದೇಶದ ಬೆಟ್ಟದಲ್ಲಿ ವಾಸ ಮಾಡ್ತಿರ್ತಾರೆ. ಉಳಿದ ಮೂವರು ದೇವತೆಗಳು ದೇವಗಿರಿ ಹೊಂಡ ಅನ್ನೋ ಪ್ರದೇಶದಲ್ಲಿ ತಂಗ್ತಾರೆ. ಅಂದಿನಿಂದ ಈ ದೇವಾಲಯದಲ್ಲಿ ದೇವಿಯು ಭಕ್ತರಿಗೆ ಮೂರು ಕಲ್ಲುಗಳ ರೂಪದಲ್ಲಿ ಕಾಣಿಸ್ಕೊಳ್ತಾಳೆ ಅಂತ ಹೇಳಲಾಗುತ್ತೆ. ಇನ್ನೊಂದು ಕಥೆ ಪ್ರಕಾರ ವಾರಣಾಸಿಯ ಸಿಂಹಾಸನೇಶ್ವರಿ ಹಾಸನಕ್ಕೆ ಬಂದ ಬಗ್ಗೆ ಒಂದು ಕಥೆ ಇದೆ. ಋಷಿಗಳು ಉತ್ತರದಲ್ಲಿ ದೇವಿಯನ್ನ ಆರಾಧನೆ ಮಾಡ್ತಾ ಜೀವಿಸ್ತಾ ಇರ್ತಾರೆ. ಒಂದ್ಸಲ ಆ ಶರೀರ ವಾಣಿಯೊಂದು ತಾನು ದಕ್ಷಿಣಕ್ಕೆ ಯಾತ್ರೆ ಹೊರಡಬೇಕು ಅಂತ ಹೇಳಿದ್ರಿಂದ ಋಷಿಗಳು ದೇವಿಗೆ ದಾರಿ ತೋರ್ಸೋದಕ್ಕೆ ಮುಂದಾಗ್ತಾರಂತೆ. ಆದ್ರೆ ನಾವು ಮುಂದೆ ಹೋದ್ರೆ ದೇವಿ ಹಿಂದೆ ಬರೋದು ಗೊತ್ತಾಗೋದಿಲ್ಲ ಅಂತ ದೇವಿಯೇ ಮುಂದೆ ಹೋಗ್ಲಿ, ನಾವು ಹಿಂದೆ ಬರ್ತೀವಿ ಅಂತ ಹೇಳ್ತಾರಂತೆ. ಆದ್ರೆ ಆ ಅಶರೀರವಾಣಿ ದೇವಿಯು ಗೆಜ್ಜೆ ಕಟ್ಟಿ ನಿಮ್ಮ ಹಿಂದೆ ಬರ್ತಾಳೆ, ನೀವು ದಾರಿ ತೋರಿಸಿ, ಆದ್ರೆ ಯಾವುದೇ ಕಾರಣಕ್ಕೂ ಹಿಂತಿರುಗಿ ನೋಡಬಾರ್ದು ಅನ್ನೋ ಷರತ್ತನ್ನ ವಿಧಿಸ್ತಂತೆ. ಅದರಂತೆ ಋಷಿಗಳು ದೇವಿಗೆ ದಾರಿ ತೋರಿಸೋದಕ್ಕೆ ಮುಂದಾಗ್ತಾರೆ. ಉತ್ತರದಿಂದ ದಕ್ಷಿಣಕ್ಕೆ ಬರುವಾಗ ಒಂದು ಸ್ಥಳದಲ್ಲಿ ದೇವಿಯ ಗೆಜ್ಜೆ ಸದ್ದು ನಿಂತು ಹೋಗುತ್ತೆ. ಗಾಬರಿಯಾದ ಋಷಿಗಳು ಹಿಂತಿರುಗಿ ನೋಡ್ಬಿಡ್ತಾರೆ. ಷರತ್ತಿನ ಪ್ರಕಾರ ನೀವು ಹಿಂತಿರುಗಿ ನೋಡಬಾರ್ದಿತ್ತು ಅಂತ ದೇವಿ ಹೇಳ್ತಾಳೆ. ಗೆಜ್ಜೆ ಸದ್ದು ನಿಂತಿದ್ರಿಂದ ಹಿಂತಿರುಗಿ ನೋಡ್ಬೇಕಾಯ್ತು ಅಂತ ಋಷಿಗಳು ಉತ್ತರ ಕೊಡ್ತಾರೆ. ನನಗೆ ಈ ಸ್ಥಳ ಬಹಳ ಇಷ್ಟ ಆಯ್ತು, ಹೀಗಾಗಿ ಇಲ್ಲೇ ನಿಂತೆ, ಇನ್ಮುಂದೆ ನಾನು ಇಲ್ಲೇ ನೆಲೆಸ್ತೀನಿ ಅಂತ ಹೇಳ್ತಾಳಂತೆ. ಅಂದಿನಿಂದ ವಾರಣಾಸಿಯ ಸಿಂಹಾಸನೇಶ್ವರಿ ಹಾಸನಾಂಬೆಯಾಗಿ ನಂಬಿದ ಭಕ್ತರನ್ನ ಸಲಹುತ್ತಾ ಬಂದಿದ್ದಾಳೆ. ಇನ್ನು ಇನ್ನೊಂದು ದಂತಕಥೆ ಇದೆ, ಇದೆಷ್ಟು ನಿಜಾನೋ ಸುಳ್ಳೋ ಗೊತ್ತಿಲ್ಲ, ಒಂದಷ್ಟು ಮಂದಿ ಹೇಳೋ ಕಥೆ ಇದು. Hassan ದಲ್ಲಿ ಹೆಚ್ಚಿನ ಸಂಖ್ಯೆಯ ಮುಸ್ಲಿಮರು ವಾಸ ಇದ್ರು. ಇಲ್ಲಿನ ದೇವತೆಯನ್ನ ಹಸನ್ ಬಿ ಅಂತ ಕರಿತಾ ಇದ್ರಂತೆ. ಈಕೆ ಮುಸ್ಲಿಂ ದೇವತೆ ಕೂಡ ಹೌದು ಅಂತ ಕೆಲವರು ಹೇಳ್ತಾರೆ. ಕಥೆ ಪ್ರಕಾರ ಸೊಸೆಯೊಬ್ಳು ಅತ್ತೆ ಕಿರುಕುಳವನ್ನ ಸಹಿಸಲಾರದೆ ಈ ದೇವಸ್ಥಾನದ ಒಳಗಡೆ ಹೋಗಿ ಬಾಗಿಲು ಮುಚ್ಕೊಂಡು ಅಲ್ಲೇ ಲೀನವಾಗಿ ಹೋಗ್ತಾಳಂತೆ. ಒಂದು ವರ್ಷದ ನಂತರ ಬಾಗಿಲು ತೆರೆದ್ರೆ ಅವಳ ಸುತ್ತ ಹುತ್ತ ಬೆಳೆದಿತ್ತು, ಜೊತೆಗೆ ಒಂದು ದೀಪ ಕೂಡ ಉರಿತಾ ಇತ್ತು. ಹೀಗೆ ದೇವತೆಯಾದವಳೇ ಹಸನ್ ಬಿ. ಈ ಹಸನ್ ಬಿಯ ಸಮಾಧಿ ಒಳಗಡೆ ಇದೆ ಅನ್ನೋ ನಂಬಿಕೆ ಕೂಡ ಕೆಲವರಿಗಿದೆ. ಈ ಹಸನ್ ಬಿ ಅನ್ನೋ ಪದವೇ ಮುಂದೆ ಹಸನ್ ಬಿ ಹಾಸನಾಂಬೆಯಾಗಿ ಬದಲಾಗಿರಬಹುದು ಅಂತ ಕೂಡ ಕೆಲವರು ಹೇಳ್ತಾರೆ. ಆದ್ರೆ ಯಾವುದೇ ದೇವಸ್ಥಾನ ಆಗಿರ್ಲಿ, ಒಂದು ಪೌರಾಣಿಕ ಹಿನ್ನೆಲೆಯುಳ್ಳ ಒಂದಷ್ಟು ಕಾರಣಗಳಿರುತ್ತೆ, ಕಥೆಗಳಿರುತ್ತೆ. ಹಾಗೆ ಹಾಸನಾಂಬೆ ದೇವಿಯ ಬಗ್ಗೆ ಕೂಡ ಹೀಗೆ ಒಂದಷ್ಟು ಕಥೆಗಳಿರುತ್ತೆ. ದೇವಿಯ ವಿಶೇಷತೆ ಏನಂತಂದ್ರೆ ವರ್ಷಕ್ಕೊಮ್ಮೆ ದರ್ಶನ ನೀಡೋದು. ದೇಗುಲದ ಬಾಗಿಲನ್ನ ಏಳು ದಿನಕ್ಕಿಂತ ಕಮ್ಮಿ ಅಥವಾ ಹದಿನಾರು ದಿನಗಳಿಗಿಂತ ಹೆಚ್ಚು ತೆರೆಯೋದಿಲ್ಲ. ದೇವಿಯ ಮುಂದೆ ಪ್ರಾಣಿ ಬಲಿಗೆ ಅವಕಾಶ ಇಲ್ಲದ ಕಾರಣ ಬಾಗಿಲನ್ನ ತೆರೆಯೋ ಸಂದರ್ಭದಲ್ಲಿ ಬಾಳೆಕಂದನ್ನ ಕಡಿದು ಶಾಂತಿ ಮಾಡಲಾಗುತ್ತೆ. ವರ್ಷವಿಡೀ ಬಾಗಿಲ ಮರೆಯಲ್ಲಿ ಇರೋ ದೇವಿ ಒಂದೇ ಸಲ ಬೀರಿದ ದೃಷ್ಟಿ ಪ್ರಳಯ ತರಿಸುವಷ್ಟು ಕ್ರೂರವಾಗಿರುತ್ತೆ ಅನ್ನೋದು ಪ್ರತೀತಿ. ಹೀಗಾಗಿ ಗರ್ಭಗುಡಿಯ ಬಾಗಿಲನ್ನ ತೆರೆದ ಕೂಡಲೇ ಭಕ್ತರು ಹಾಸನಾಂಬೆಯ ದರ್ಶನವನ್ನ ಮಾಡಬಾರ್ದು ಅಂತ ನಿಯಮ ಇದೆ. ಹೀಗಾಗಿ ಅಪಾಯವಾಗೋ ಸಾಧ್ಯತೆ ಹೆಚ್ಚು ಅನ್ನೋದು ಜನರ ನಂಬಿಕೆ. ಇದೇ ಕಾರಣಕ್ಕೆ ದೃಷ್ಟಿ ನಿವಾರಣೆಗೆ ಅಂತ ಭಕ್ತರಿಗೆ ತೊಂದರೆ ಆಗಬಾರದು ಅನ್ನೋ ಕಾರಣಕ್ಕೆ ಬಾಳೆ ಕಂಬವನ್ನ ಕಡಿಯಲಾಗುತ್ತೆ. ಬಾಗಿಲು ತೆರೆಯುತ್ತಾ ಇದ್ದ ಹಾಗೆ ದೇವಿಯ ದೃಷ್ಟಿ ಬಾಳೆ ಕಂಬದ ಮೇಲೆ ಬೀಳೋದ್ರಿಂದ ದೃಷ್ಟಿಯ ತೀಕ್ಷ್ಣತೆ ಕಮ್ಮಿ ಆಗತ್ತೆ ಅನ್ನೋ ನಂಬಿಕೆ ಹಿಂದಿನಿಂದ ಕೂಡ ಇದೆ. ಈ ಹಾಸನಾಂಬ ದೇವಾಲಯ ದೀಪಾವಳಿಯಂದೇ ತೆರೆಯೋ ಪರಿಕಲ್ಪನೆ ಏನಕ್ಕೆ ಅಂದ್ರೆ ಧಾರ್ಮಿಕ ಹಾಗೆ ಸಾಂಸ್ಕೃತಿಕ ಪದ್ಧತಿಗಿಂತ ಮಿಗಿಲಾದ್ದು ಅಂತ ಹೇಳ್ಬೋದು. ಯಾಕಂದ್ರೆ ಇದು ಸುಗ್ಗಿಯ ಕಾಲವನ್ನ ಮುಕ್ತಾಯಗೊಳಿಸುತ್ತೆ. ಈ ಪ್ರದೇಶದ ರೈತರು ಹಾಗೆ ಗ್ರಾಮೀಣ ಕುಟುಂಬಗಳಿಗೆ ಸುಗ್ಗಿಗಾಗಿ ದೇವರಿಗೆ ಧನ್ಯವಾದ ಹೇಳೋದಕ್ಕೆ ಉತ್ತಮವಾದ ಅವಧಿಯಾಗಿದೆ. ಈ ಮೂಲಕ ಹಾಸನಾಂಬೆಯನ್ನ ಪೂಜಾ ಕೆಲಸಗಳಿಗೆ ಕೈ ಜೋಡಿಸಬಹುದು ಅನ್ನೋ ನಂಬಿಕೆ ಕೂಡ ಇದೆ. ಹಾಗೆ ಇನ್ನೊಂದು ನಂಬಿಕೆ ಪ್ರಕಾರ ದೇವಾಲಯದಲ್ಲಿನ ದೇವಿಯ ಕಲ್ಲಿನ ಪ್ರತಿಮೆ ಪ್ರತಿ ವರ್ಷವೂ ಸ್ವಲ್ಪ ಚಲಿಸುತ್ತೆ ಅಂತ ಹೇಳ್ತಾರೆ. ಕೆಲವರ ಪ್ರಕಾರ ದೇವಿಯ ಈ ಚಲನೆ ಕಲಿಯುಗದ ಅಂತ್ಯವನ್ನ ಸೂಚಿಸುತ್ತೆ ಅಂತಾನು ನಂಬಿದ್ದಾರೆ. ಈ ಹಾಸನಾಂಬೆ ದೇವಾಲಯ ಕರ್ನಾಟಕದ ಇತರ ದೇವಾಲಯಗಳಷ್ಟು ಪ್ರಸಿದ್ಧವಾಗಿಲ್ಲ ಅಂದ್ರೂ ದೀಪಾವಳಿ ಸಮಯದಲ್ಲಿ ಮಾತ್ರ ಲಕ್ಷಾಂತರ ಭಕ್ತರನ್ನ ಸೆಳೆಯುತ್ತೆ. ಕಾರಣ, ವರ್ಷಕ್ಕೊಂದೇ ಸಲ ಈ ಬಾಗಿಲನ್ನ ತೆರೆಯೋದು, ದೇವಿಯ ದರ್ಶನಕ್ಕೆ ಅವಕಾಶ ಇರೋದು. ಒಟ್ಟಾರೆ ಈ ನಿಗೂಢ ಆಲಯ ತನ್ನ ಶ್ರೀಮಂತ ಇತಿಹಾಸ, ಪವಾಡ, ಸಂಪ್ರದಾಯಗಳಿಗೆ ಹೆಚ್ಚು ಜನಪ್ರಿಯವಾಗಿದೆ. ಇನ್ನು ಹಾಸನಾಂಬೆ ದೇವಿ ಮಡಿವಂತಿಕೆ, ನೈರ್ಮಲ್ಯ, ನೇಮ ನಿಷ್ಠೆಗೆ ಒಲಿತಾಳೆ ಅಂತ ಆಚಾರ ವಿಚಾರಗಳಿಂದ ಗೊತ್ತಾಗುತ್ತೆ. ವರ್ಷಕ್ಕೊಮ್ಮೆ ಮಾತ್ರ ಭಕ್ತಾದಿಗಳು ಭಯ ಭಕ್ತಿಯಿಂದ ದೇವಿಯ ದರ್ಶನವನ್ನ ಪಡೆಯೋದಕ್ಕೆ ಇಲ್ಲಿಗೆ ಬರ್ತಾರೆ. ಆಗ Hassan ದಲ್ಲಿ ಹಾಸನಾಂಬೆಯ ಜಾತ್ರೆ ಕೂಡ ನಡೆಯುತ್ತೆ. ಇನ್ನು ಪ್ರತಿ ವರ್ಷ ದೇವಾಲಯವನ್ನ ಮುಚ್ಚೋದಕ್ಕೂ ಮುಂಚೆ ಒಂದು ದೈವಿಕ ಆಚರಣೆಯನ್ನ ಮಾಡ್ತಾರೆ. ಬಲಿಪಾಡ್ಯಮಿ ಎಂದು ತುಪ್ಪದ ದೀಪವನ್ನ ಬೆಳಗಿಸಿ ಹಾಸನಾಂಬೆಯ ಗರ್ಭಗುಡಿಯ ಒಳಗಡೆ ಇಡಲಾಗುತ್ತೆ. ಜೊತೆಗೆ ಹೂವುಗಳೊಂದಿಗೆ ಬೇಯಿಸಿದ ಅನ್ನವನ್ನ ನೈವೇದ್ಯವನ್ನಾಗಿ ಇಡಲಾಗುತ್ತೆ. ಯಾಕಂದ್ರೆ ಆಗ್ಲೇ ಹೇಳ್ದೆ, ಮುಂದಿನ ವರ್ಷದ ತನಕ ದೀಪ ಉರಿತಾನೆ ಇರುತ್ತೆ, ಹೂವುಗಳು ತಾಜಾವಾಗಿರುತ್ತೆ, ಪ್ರಸಾದ ಕೂಡ ಹಾಳಾಗದೆ ಹಳಸದೆ ಹಾಗೆ ಇರುತ್ತೆ. ದೇವಿ ವರ್ಷ ಪೂರ್ತಿ ಯೋಗ ನಿದ್ರೆಯಲ್ಲಿರ್ತಾಳೆ. ದೀಪಾವಳಿ ಸಂದರ್ಭದಲ್ಲಿ ಮಾತ್ರ ಭಕ್ತರ ದರ್ಶನಕ್ಕಾಗಿ ಎಚ್ಚರಗೊಂಡು ಬಾಗಿಲನ್ನ ತೆರೆಯೋದು. ಭಕ್ತರು ಆ ಟೈಮ್ನಲ್ಲಿ ಮಾತ್ರ ದೇವಿಯನ್ನ ಕಂಡು ಪೂಜೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ಮತ್ತೆ ದೇವಿಯನ್ನ ಯೋಗ ನಿದ್ರೆಗೆ ಕಳುಹಿಸಿ ಬಾಗಿಲನ್ನ ಮುಚ್ಚಲಾಗುತ್ತೆ. ಇದಿಷ್ಟು ಹಾಸನಾಂಬೆಯ ಪವಾಡ, ಮಹಿಮೆ, ಇತಿಹಾಸದಲ್ಲಿರುವಂಥ ಒಂದಷ್ಟು ಕಥೆಗಳು ಏನೇನು ಹೇಳುತ್ತವೆ ಅನ್ನೋದನ್ನ ತಿಳಿಸಿದೀವಿ. ಈ ವಿಡಿಯೋ ನೋಡಿ ನಿಮ್ಗೆ ಹೇಗನ್ನಿಸ್ತು? ಹಾಸನಾಂಬೆಯ ಬಗ್ಗೆ ನಿಮಗೂ ಏನಾದರೂ ಇನ್ನೂ ವಿಶೇಷವಾದ ಮಾಹಿತಿ ಏನಾದರೂ ಇದ್ರೆ ಶೇರ್ ಮಾಡ್ಕೊಳ್ಬಹುದು.